ಮೂರು ಗುಮ್ಮೆನು.
ಹಾಂ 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 2.5 ಅಡಿ ಜಾಸ್ತಿ.
ಜಾಸ್ತಿ ಇದೆ.
ಹಾಂ,
ಈ ಗುಮ್ಮೆಗೆ ನೋಡು ಸೊಪ್ಪು ಹೆಂಗೆ ಬಂದದ ಅಂತ ನೋಡು, ಹಂಗೆ ನೀನೇ ನೋಡು.
ಸೊಪ್ಪು ಜಾಸ್ತಿ ಬರ್ತದೆ ಅನ್ನೋದು. ಹಾಂ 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 ಹಾಂ,
ಗುಮ್ಮೆ ದೂರ ದೂರ 2.5 ಅಡಿಗೆ ಜಾಸ್ತಿ ಬರ್ತದೆ ಈ ಗುಮ್ಮಿ. ಈ ಸಾಲು ಇವು ಮೂರು ಗುಮ್ಮಿ ಮಾತ್ರ, ಈ ಮೂರು ಗುಮ್ಮಿ ಮಾತ್ರ.
ಮೂರು ಗುಮ್ಮೆ ಮಾತ್ರ ಜಾಸ್ತಿ. ಹ್ಞೂ,
ಅದು ನ್ಯಾರ್ಕ ನಾವು ಬಂಡಿಗಿಂಡು ಬರ್ಬೇಕಾಗ್ತದೆ, ಸ್ವಲ್ಪ ದೂರ ಹಾಕೊಂಡಿದ್ರೆ
ಹಾಂ, ಅದರ ಸೊಪ್ಪು ಜಾಸ್ತಿ ಕ್ವಾಲಿಟಿ ಬರ್ತದೆ. ಹೈಟ್ ನೋಡು, ಒಂದು ಅರ್ಧ ಅಡಿ ಜಾಸ್ತಿನೇ ಐತಲ್ಲ.
ನೋಡಿ. ತಿರುಗಿದ್ದು ಕಮ್ಮಿನೇ ಇರೋ ಸೊಪ್ಪು.
ಹಾಂ, ಈ 3 ಅಡಿ ನೋಡು, ಹೈಟು ಜಾಸ್ತಿ ಐತೆ.
ಇದು ನೋಡು, ಎಲೆ ಆಗಲ್ ಬಂದದೆ, ಎಲೆ ಆಗಲ್ ಬರ್ತದ.
ಎಲ್ಲಿ ನೋಡು ಎಷ್ಟು ನೀಟಾಗಿ ಬಂದೈತೆ ಕ್ವಾಲಿಟಿ. ಹಾಂ,
ಗುಂಪಿ ನಾವು ಜಾಸ್ತಿ ಕೊಟ್ಟು
ಬೆಂಕಿ ಹಾಕ್ಕೊಂಡು ಕೆಂಡ ಎಲ್ಲ ಆದಮೇಲೆ ತಿರ್ಗಿದ್ರೆಲ್ಲ ಎತ್ತಿ ಅದ್ರ ಮೇಲೆ ಹಾಕ್ಯನದು.
ಕೆಂಡ ಆದ್ಮ್ಯಾಗ ಎತ್ಕೊಂಡು ಹಾಕ್ಕೊಳ್ಳೋದು. ಹಾಂ ನೋಡಿ, ಎಲ್ಲ ಒಟ್ಟು ತಿನ್ನೋದು.
ನಾನು ಡೈರೆಕ್ಟಾಗಿ ಇದ್ರಕ್ಕೆ ಹಾಕ್ತೀರೇನೋ ಅನ್ಕೊಂಡೆ, ಅದರಲ್ಲೇ ಕಾಯಿಸ್ತೀರೇನೋ ಅನ್ಕೊಂಡೆ.
ಹಾಂ ಹಾಂ, ಡೈರೆಕ್ಟ್ ಹಾಕಕ್ಕೆ ಇಲ್ಲ ಇಲ್ಲ ಇಲ್ಲ,
ಫಸ್ಟ್ ಉಡ್ಡೆ ಹಾಕಿ ಬೆಂಕಿ ಇಟ್ಕೊಂಡು ಕೆಂಡ ಮಾಡಿ ಆಮೇಲೆ ಎತ್ಕೊಂಡು ಆ ಸೀಟಲ್ಲಿ ಎತ್ಕೊಂಡು ಹಾಕ್ಕೊಂಡು ಅದರಲ್ಲಿ ಹೋಗಿ ಒಳಗಡೆ ಇಡೋದು.
ಕೆಂಡ ಮಾಡಿ ಆಮೇಲೆ ಹಾಕೋದು. ಹಾಂ, ತುಂಬ್ಕೊಂಡು ಇಡೋದು.
Wow, your feet, really?
Yes, he's obsessed.
What? Well, obsessed. Like now you have to show them to me. Come on, show them to me. You have to show them to me.
Okay.
Let me see.
ತರೋದು ಸೊಪ್ಪು 2.5ಕ್ಕೆ 2.5 ಅಲ್ಲ,
ಓ, 2.5 3 ಅಡಿ ಗ್ಯಾಪು, 3 ಅಡಿ ಇರೋದು ಗ್ಯಾಪು.
ಗ್ಯಾಪ್ 3 ಅಡಿ. ಹಾಂ ಹಾಂ,
ಅದು ಒಂದೇ ಸರಿ ಕಾಣಿಸ್ತದೆ ಎಲ್ಲ ಸಾಲುಗಳು ಇವೆಲ್ಲನೂ ಒಂದೇ ಸರಿ ಕಾಣಿಸ್ತವೆ.
ಸಾಲೆಲ್ಲ ಒಂದೇ ಕವರು. ಹಾಂ, ನೀಟಾಗಿ.
ಬೆಸ್ಟ್ ಕಟ್ರಿ ಅದಕ್ಕೆ
ಹ್ಞೂ, ಈ ಮೆಥಡ ಮಾಡಬೇಕು ಇವಾಗ.
ಇನ್ನೂ 3.5 ಅಡಿ ಗ್ಯಾಪ್ ಬಿಡ್ಬೇಕು.
ಹಾಂ
ನೀನು ಹಿಂಗೆ ಉಣ್ಬೇಕಂದ್ರೆ 2.5 ಅಡಿ ಸಾಲಕ್ಕೆ ಹಾಕಿ 3 ಅಡಿ ಗ್ಯಾಪ್, 3.5 ಅಡಿ ಗ್ಯಾಪ್ ಬಿಟ್ಟರು, 4 ಅಡಿ ಬಿಟ್ಟರು ಮೇಲೆ, 4 ಅಡಿ ಬಿಟ್ಟರು ಕೂಡ ಗ್ಯಾಪು ಕ್ವಾಲಿಟಿ ಬರ್ತದೆ ಚೆನ್ನಾಗಿ ಸೊಪ್ಪು ಕ್ವಾಲಿಟಿ ಬರ್ತದೆ, ಎಲೆ ಅಗಲ ಬರ್ತದ.
ಹಾಂ ಹಾಂ ಹ್ಞೂ ಹಾಂ, ಚೆನ್ನಾಗಿ ಕ್ವಾಲಿಟಿ ಬರ್ತದ. ಹೌದೇಳ. ಹಾಂ,
ನಾವು ಆವಾಗ ಇನ್ನು ಮುಂದೆ ನೋಡಿಲ್ಲ, ಉಣೆ ಹಾಕಿದ್ರೆ ಹಂಗೆ ಅಷ್ಟೇ.
ನೀನು.
ಅದನ್ನು ಜಾಸ್ತಿ ಮಾಡಬೇಕು ಅಂತ.
ಹ್ಞೂ, ಆ ಬಾದು ಕೊಟ್ಟು ತಾಕತ್ತು ಮಾಡ್ಕೊಂಡ್ರೆ ಅಷ್ಟೇ ಬರ್ತದೆ ಅದು.
ಹಾಂ.
ಕೊಯ್ಲು ಕೊಯ್ಲು ಒಂದು ಕೊಯ್ಲು ಒಂದು ಸಾರಿ ದುಂಪಿ ಗಂಟೆ ಕಡಿಮೆನಪ್ಪ ಸೊಪ್ಪು ಬರೋದು.
ಹಾಂ, ದುಂಪು ಹೋದ್ಮೇಲೆ ಜಾಸ್ತಿ ಆಗುತ್ತದ.
ಆವಾಗ ದುಂಪಿ ಕಟ್ತದೆ, ದುಂಪಿ ಕಟ್ತದಲ್ಲ, ಎರಡು ಮೂರು ಬರ್ತಾವಲ್ಲ.
ಹಾಂ. ಹಾಂ, ಆ ಕೌಲು ಹೋಯ್ತಾನೆ ಬಂದ್ಬಿಡ್ತದ.
ಹಾಂ, ಎರಡು ಮೂರು ಬರ್ತಾವಲ್ಲ.
ಹ್ಞೂ.
ಇವಾಗ ಇದು ಹೊಸ್ದಾಗಿ ಬಂದಿರೋದಂದ್ರೆ ಒಂದೇ ದುಂಪೆ.
ಹಾಂ.
ದುಂಪಿ ಹೊಡೆದು ಬಿಟ್ಟರೆ ಮೂರು ನಾಲ್ಕು ಬರ್ತಾವಲ್ಲ.
ಹಾಂ, ಅದೇ ಬಂದಿರೋದು.
ಹಾಂ, ಆವಾಗ ಸೊಪ್ಪು ಬರ್ತದೆ ಅದು.
ಹಾಂ,
5 ಅಡಿ 5.5 ಅಡಿ ಸಾಲ ಹಾಕಿ.
ಇವಾಗ ನೀವು ಹೇಳೋ ಥರ ಇದು ಬೆಸ್ಟ್ ಅನ್ನೋದು.
ಹ್ಞೂ, ಎಲೆ ನೋಡಿ ಏನು ಹೆಂಗೆ ಬರ್ತದ.
ಹಾಂ.
ಇನ್ನು ಈ ಒಂದು ಕೊಯ್ಲು ಬಿದ್ದುಬಿಟ್ರೆ ಸೊಪ್ಪು ಇನ್ನೂ ಒಡ್ಸಾಗಿ ಬರ್ತದ.
ಹಾಂ. ಹಾಂ ಹಾಂ.
ಇವಾಗ ಸ್ವಲ್ಪ ಕಡಿಮೆ ಇರೋದು, ಆವಾಗ ದುಂಪೆ ಕಟ್ಬಿಟ್ರೆ ಇನ್ನೂ ಅದು ಸೊಪ್ಪು ಬರ್ತದಲ್ಲ ಬೇಜಾನಿದ್ರಾಗ.
ಹ್ಞೂ. ನೀವು ಈ ಹಿಂಗೆ ಮಾಡ್ಕೊಂಡ್ರೆ ನಮ್ಗೆ ಅನುಕೂಲ ಅನ್ನೋದು. ನೀವು ಗೊಬ್ಬರ ಚೆನ್ನಾಗಿ ಬೀಳ್ತದ, ಆಗಲೂ ಜಾಸ್ತಿ ಇರೋದ್ರಿಂದ ಗಾಳಿ ಚೆನ್ನಾಗಿ ಆಡ್ತದ.
ಹ್ಞೂ ಹ್ಞೂ, ಸೊಪ್ಪು ಆಡ್ತದೆ ಚೆನ್ನಾಗಿ, ಗಾಳಿ ಆಡ್ತದೆ, ಬೇಗ ಹಣ್ಣಲ್ಲಿ ಬರೋಲ್ಲ,
ಹಾಂ ಹಾಂ. ಹಾಂ, ಮೆಣಸಿನ್ಕಾಯಿ ಹಾಕಿದ್ರೆ ಏನು ಪರವಾಗಿಲ್ಲ, ಘಾಟೆ ನೋಯಲ್ಲ.
ಏನಾಗಲ್ಲ.
ಹಾಂ.
ನಾವು ಅದಕ್ಕೆ ಔಷಧಿನೇ ಒಯ್ದಿಲ್ಲ ಮೆಣಸು.
ಹಾಂ, ಹಂಗೆ ಮಾಡ್ಕೊಂಡಿರೋದು.
ಹ್ಞೂ,
ಹಾಂ, ಎಷ್ಟೋ ಎಕರೆಗಳು ಸೊಪ್ಪು ಬೇಕಾ, ಇಷ್ಟು ಮಾತ್ರ ಮಾಡ್ಕೊಂಬಿಟ್ರೆ ಭರ್ಜರಿ ಇಳುವರಿ ತೆಗಿಬೋದು. ಇವಾಗ ಎಷ್ಟು ಮ್ಯಾಟ್ ಮೇಯಿಸ್ತೀರಿ ತಿಂಗಳು ತಿಂಗಳು?
ಸೊಪ್ಪು ಬಂದಂಗೆ ಸೊಪ್ಪುಗಳು ಇವಾಗ ಆದರೆ 180 ಗಂಟೆ ತಗೊಂಬಂದರು ಅದೇ ಆಗ್ತದೆ.
ಹಾಂ. ಹಾಂ. ಹಾಂ,
ಸೊಪ್ಪು ಕಡಿಮೆ ಇದ್ದರೆ 150, 160.
ಮಾಡ್ಕೊದ್ದೆ. ಅದು ತಿಂಗಳು ತಿಂಗಳು ಹುಳು ಬೆಳೆ ಇದ್ದೇ ಇರ್ತದ.
ಹ್ಞೂ, ಇವಾಗ ಹುಳು ಸೊಪ್ಪುಗಳಿರಲ್ಲ.
ಹಾಂ.
ಇವಾಗ ನೋಡಿ, ಇದು ಇವಾಗ ಕೊಯ್ತೀವಿ ಸರಿ.
ಹಾಂ.
ಆಮೇಲೆ ಆ ಕಡೆ ಆವಾಗ ಇವಾಗ ಅಲ್ಲಿ ನೋಡಿದ್ರೆ ತೋಟ.
ಇದೇನಾ ಸೌದೆ?
ಹ್ಞೂ, ಆ ಕಡೆದ್ದು ಮರಗಳು ಅದ್ರಾಗ ಹೊಡೆದಿರೋದು ಕಬ್ಬಿಣ ಮರಗಳ.
ಓ, ಇಲ್ಲೇ ಹಾಕ್ಯನದು.
ಹ್ಞೂ.
ಅದರಲ್ಲಿ ಫಸ್ಟು ಬೆಂಕಿ ಹಾಕ್ಬಿಟ್ಟು ಆಮೇಲೆ ಎತ್ಕೊಂಡು ಒಳಗೆ ಇಟ್ಬಿಡೋದು.
ಅದು ತುಂಬ್ಕೊಂಡು ಹೋಗಿ ಇಕ್ಕೋದು.
ಹಾಂ.
ನಿನ್ನ ಮನೆಗೆ ಸಾಕಾಗ್ತದ.
ಹಾಂ, ಮೊದಲು ಬೆಂಕಿ ಇಕ್ಬಿಟ್ಟು ಆರಿಸ್ಬಿಟ್ಟು ಎತ್ಕೊಂಡು ಹೋಗಿ ಒಳಗಡೆ ಹೊಡೆಯೋದು.
ಹ್ಞೂ, ಚೆನ್ನಾಗಿ ಮಾಡ್ಕೊಳೋದು, ತುಂಬ್ಕೊಂಡು ಹೋಗೋದು.
ಹಾಂ, ಸ್ವಲ್ಪ ಅಷ್ಟು ಇಷ್ಟು ಬಗ್ಗೆ ಬರಲ್ಲ.
ಏನು ಬರೋದು.
ಹಾಂ, ಫುಲ್ ಆರೋದ್ಮೇಲೆ ಎತ್ಕೊಂಡು ಹೋಗೋದು.
ಹ್ಞೂ, ಎಲ್ಲ ಹೊಗೆ ಎಲ್ಲ ಹೊರ್ಟೋಗ್ಬೇಕು.
ಹಾಂ,
ಹೊಗೆ ಹಚ್ಕೊಳಕ್ಕಂಗಿಲ್ಲ.
ಫುಲ್ಲು ಆರ್ಕೊಂಡು ಹೊಗೆ ಎಲ್ಲ ಹೋದ್ಮೇಲೆ ಎತ್ಕೊಂಡೋಗಿ ಅಲ್ಲಿ ಇಕ್ಬಿಡೋದು.
ಹ್ಞೂ. ಮಿಶ್ ಅಂದರೆ ಹೈಟ್ ಇರ್ಬೇಕು, ಮಿಶ್ ಬರ್ತದೆ ಎಲ್ಲಕ್ಕೂ.
ಹಾಂ
Say what you wanna say to me now. I wanna wake up with you in the morning.
ಹಾಂ,
Show me there's nothing fake to me now.
ಮೆಶ್ಗಿಂತೂ ಗರಿ Best.
I wanna wake up with you in the morning. Say what you wanna say to me now. I wanna wake up with you in the morning. Show me there's nothing fake to me now. I wanna wake up with you in the morning.
ಹಾಂ,
Turn this room, turn it to an ocean. Let me float around. Eyes closed, like we're dreaming even when we're not. You and me got a whole lot of meaning, I don't know how. You and me just know how it feels when we're falling in love.
ಒದ್ದಾಗಿರೋವನ್ನ ಗೂಡು ಕಟ್ಟಿಲ್ಲ ಅಂದ್ರೆ ಬೇರೆ ತಂದು ಹಾಕೋದು.
Say what you wanna say to me now.
ಸೊಪ್ಪು ಹಾಕ್ಯನಕ್ಕೂ ಏನು ತೊಂದರೆ ಇರೋದಿಲ್ಲ.
I wanna wake up with you in the morning. Show me there's nothing fake to me now. I wanna wake up with you in the morning. Say what you wanna say to me now. I wanna wake up with you in the morning. Show me there's nothing fake to me now. I wanna wake up with you in the morning.
We can do nothing, do nothing at all. So what, so what? If you're stupid, then you know it's nothing wrong. You and me got a whole lot of meaning, I don't know how. You and me just know how it feels when we're falling in love. Say what you wanna say to me now. I wanna wake up with you in the morning. Show me there's nothing fake to me now. I wanna wake up with you in the morning. Say what you wanna say to me now. I wanna wake up with you in the morning. Show me there's nothing fake to me now. I wanna wake up with you in the morning.